ಇಂಥವ್ರ ನಾಲ್ಕು ಮಂದಿ ಸಿಕ್ಕರ್ ಮುಗೀತ್ ನೋಡ್ರಿ ನಮ್ಗ ಹದಗಟ್ಟ ಹೋಗತಿ ಹೋಗತ್ತೆ

ಮಾಡಿ ಕರಿಯಾಕಿ ಕಶಾಂತ ಹತ್ತಿ ತೊಯ್ದ ಏನ ಹೊಲ್ಸನಾರ ತವಕ ಕೂದಲ ಏನ ಇಲ್ಲ ಹೊಲ್ಸನಾರ ತವಕ ಕೂದಲಿನಂತ ತೆರೆ ಬಿಡತಾರ ಅವರ ಮನೆಗ ಬಾಗಿಲ ಅವರ ಮನೆಯ ಬನ ಎಲ್ಲಿ ನೀನೇನು ಇಲ್ಲಿ ದರ್ ದಾರಿ ಕಾಯಕತ್ತಿದ್ದೆ ಅಂದು ಹಿಂತ ದಾರಿ ಕಾಯಾಕತ್ತಿದ್ನ್ಯ ಬಂದ್ಯಾ ನಿಗಂತು ನಾಚ್ಗಿ ಮಾನ ಮರ್ಯಾದೆ ಒಂದು ಇಲ್ಲ ನೋಡು ಯಾ ಅಂಗಡ್ಯಾಗ ಸಿಗ್ತಾವೆ ಇವು ಅಲ್ಲ ಹೋದಲ್ಲೆಲ್ಲ ಹಂಗೆ ಹಸಿ ನಾಯಿ ಹಂಗೆ ಹಂಗೆ ಮೂಸು ನೋಡ್ಕೊಳ್ತಾ ಬೆನ್ನ ಹತ್ತಿ ಬಿಟ್ಟಿರ್ತೀ ಇದಾಗ ಏನಾಯ್ತಾ ಒಂದು ಹೆಣ್ಣು ನಾಯಿ ಮುಂದೆ ಹೋಕತ್ತಂದ್ರೆ ಗಂಟು ನಾಯಿ ಮೂಸು ನೋಡ್ಕೊ ಬರೋದು ಪ್ರಕೃತಿ ನಿಯಮನ ಐತಿ ಯಾವ ಕಾನೂನ್ಯಾಗ ಬೇಕಾದ್ರೆ ತಗದು ನೋಡು ಅದಕ್ಕೆ ಪರ್ಮಿಷನ್ ಐತವಿ ಹ್ಞೂ ನಾವು ಲೈಸೆನ್ಸ್ ತಗ್ಸಿಬಿಟ್ಟೆವು ಅದರಿಂದ ಮೂಸ್ ನೋಡಿದ್ರೆ ನಡೆಯತ್ತ ನಾವು ನಿನ್ನ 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 ಆ ಲಾಯಿ ಮೂಸ್ ನೋಡ್ಕೊಂತ ಅಡ್ಡಾಡೋ ಬದ್ಲಿ ದಗದ ಬಗಸಿ ಅರ ಮಾಡ ಕೆಲಸದ ನೆಂಪ ತಗಿಬೇಡ ಯಾಕ ಒಟ್ಟ ತಗ್ಯಾಕ ಹೋಗಬೇಡ ಅವನ ಅವನ ಈಗ ನಿಯತ್ತ ಕೆಲಸ ಮಾಡರ್ ಒಟ್ಟ ಕಾಲನ ಇಲ್ಲ ಈಗ ಅದರ ನನ್ನಂತ ಒಳ್ಳೆ ಹುಡುಗ ಗಂಕ್ರು ಒಟ್ಟ ಕಾಲನ ಇಲ್ಲ ಈ ಒಳ್ಳೆ ಹುಡುಗ ಏನಕ್ಕ ತೋಮರಯ್ಯ ಇನ್ ಕೆಲಸ ಮಾಡಿದಾಗ ನೌಕರಿ ಕೊಡ್ತೋನ್ ಕೆಲಸ ಮಾಡಿದರ ಹೆಂಗೆ ಕೊಡ್ತಾರ ಅಂತ ನಾನು ಅವರವರ ಕಾಲ ಬಿದ್ದು દવાಕನೇ ಕೆಲಸ ಕಾದೆ ಹೌದು ಮತ್ತೆ ಅದೇನೋ ಕಾಂಪೌಂಡ್ ಐನ ಅತಾರ ನೋಡು ಕಾಂಪೌಂಡರ್ ಹ ಆ ಅದ ಓನ್್ರು ನೋಡು દવાಕನೇಗ ಕಾಂಪೌಂಡರ್ ಆಗಿದ್ದೆ ದನದ દવાಕನೇಗ ಅಲ್ಲ ಮನ್ಸರ ದವಾಖಾನೆಯಾಗ ಹ ಅಲ್ಲಿ ಹೋಗಿದ್ದೆ ನವಿ ಒಂದಿನ ಹಾವು ಕಡದ ಪೇಷಂಟ್ ಬಂತವ ಹ ಡಾಕ್ಟರ್ ಹೇಳಿದಾಗ ಏನು ಮಾಡ್ಲಿ ಡಾಕ್ಟರ್ ಅಣ್ಣ ಒಂದು ದೊಡ್ಡ ಹಗ್ಗ ತಗೊಂಡು ಮನಕಲ್ಲಿ ಗಟ್ಟಂ ಕಟ್ಟ್ಲೇ ಅಣ್ಣ ಕಟ್ಟಿನಿ ಕಟ್ಟಿನೀವಿ ಯಾಕೆ ಫ್ರೀ ಅಂದೆ ಹಾವ ಇದು ಹಾವು ಕಡದತ್ತಲ್ಲ ವಿಷ ಮ್ಯಾಕೆ ಇರ್ಬಾರದು ಅಂದಾವು ಕರೆಕ್ಟ್ ಕರೆಕ್ಟ್ ಎರಡು ದಿನ ಪ್ರಥಮ ಚಿಕಿತ್ಸೆ ಮಾಡ್ಯಾರ ಅವ್ರು ಹ್ಞೂ ಪ್ರಥಮ ಚಿಕಿತ್ಸೆ ಮಾಡ್ಯಾನೊ ಇನ್ನು ಮೂರನೇ ದಿನ ಮಾಡ್ಯಾನೋ ಯಾವ ಮಾಡಿದ ಮೂರನೇ ದಿನ ಮತ್ತೊಂದು ಪೇಷೆಂಟ್ ಬರ್ತಾವ ಡಾಕ್ಟರ್ ಊರಾಗ ಇರಲಿಲ್ಲ ನಂದು ಏನು ತಪ್ಪೈತಿ ನಾನು ಧೈರ್ಯ ಮಾಡಿ ಡಾಕ್ಟರ್ ಮನಸ್ಸು ಒನ್ಸ್ಕೊಬೇಕು ಪೇಮೆಂಟ್ ಹೆಚ್ಚು ಮಾಡ್ತಾನ ಅಂತ ದೊಡ್ಡದೊಂದು ಹಗ್ಗ ತಂದು ಕುತ್ಗಿ ಕಟ್ಟಿ ಕಟ್ಟಿಬಿಟ್ಟು ಅವ್ನ ಅವ್ನ ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನಂದ್ರೆ ಕಾಲು ಮುರಿ ತೋಲ್ ಚುಪ್ಳು ಅದಕ್ಕೆ ಅವತ್ತಿದ್ದ ತೀರ್ಮಾನ ಮಾಡಿಬಿಟ್ರು ನಾನು ಏ ನಿನ್ನ ದಿಕ್ಕೇಡಿ ಹಳೆ ದಿಕ್ಕೇಡಿ ಹಗ ತಗೊಂಡು ಕುತ್ತಿಗೆ ಕಟ್ಟಿದ್ರು ಸಾಯ್ತಾರ ಆ ಇಸ ಏರ್ ಬರ್ದ್ ಕಟ್ಟಿನಿ ಸಾತ್ರ ಅವ್ನ ಮರ್ಜಿ ಅದು ನನಗೆ ಹೇಳ್ ಸಾವ್ತಾನ ಮಗ ನಿನ್ನ ನಿನ್ನ ಅವ ಅಟ್ಟ ನಿನ್ನ ಚಪ್ಪಲ್ಲಿ ಹೊಡೆದು ಚುಪ್ ರೋಡಿಯಂಗ್ ಬಿಟ್ಟಾನ ನನ್ನಂತ ಆಗಿದ್ರು ಡಬಲ್ ಡೋಸ್ ಇಂಜೆಕ್ಷನ್ ಚುಚ್ಚಬಾರದ ಜಾಗದಾಗ ಚುಚ್ಚೆ ನಿನ್ನನ್ನು ಆಗ ಕಳಿಸ್ತೈತಿ ಅಡ್ಯವ ನಿನ್ನ ಚೂಜಿ ತಿರುಗಿ ನೀನು ಚುಚ್ಚುಗುನು ಚುಚ್ಚುದೇನು ಬೇಕಾಗಿಲ್ಲ ಆಯ್ ನೆ ಎತ್ತ ಕೆಲಸ ಮಾಡ್ಯಾರ ಕಾಲಿಲ್ಲ ಅದಕ್ಕೆ ಬೇಡ ನಿಮ್ಮ ಹೆಂಗಿದ್ರು ಎಮ್ಮೆ ಅದಾವಲ್ಲ ಎಮ್ಮೆ ಮೇಸ್ಕೊತಾ ಹೇಳ್ಬಿಟ್ಟು ನಿಮ್ಮ ಅಪ್ಪನಗ ಎಮ್ಮೆ ಮೇಸ್ಕೊತಾ ಆರಾಮ್ ಇದ್ಬಿಡ್ತಾನ ಎಮ್ಮೆ ಮೇಸ್ಕೊಂತ ಇಟ್ಬಿಡ್ತಿ ಹಾ ಮತ್ತು ಎದಕ್ಕೆ ಇಟ್ಕೊಂಡ ನಿಮ್ಮ ಅಪ್ಪ ನಿನ್ನ ಕೊಟ್ಟು ಮದ್ವೆ ಮಾಡ್ತಾನಂತ ಅದಕ್ಕೆ ಅವು ನಲ್ವತ್ತು ಎಮ್ಮೆ ನಾಲ್ಕ್ವಾನ ಅದವಲ್ಲ ಏ ನಾ ನಿನ್ನ ಮದ್ವೆ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳೇನಿಲ್ಲ ಮತ್ತೆ ಕ್ವಾಳ ಬೇಳ ನನಗೆ ಗಂಟು ಬೀಳಾಕತ್ತೀನಿ ನೀನು ನೋಡ್ಬೇಡ ಟಂಡ ಭಾಳ ಐತೆ ವಿ ಇದೊಂದು ಸೀಸನ್ ಅರ ಮಾಡಕೋ ಮುಂದಿನ ಸೀಸನ್ ನಿಮಗೆ ಅಲ್ಲಿ ಅಂತಂದ್ರೆ ಬಿಡಕತೆ ಮತ್ತೆ ಅವ್ತನರ್ ನೋಡ್ತೀನಿ ಆಂದ್ರೆ ತಂಡ್ ಇದ್ದಾಗ ಮದಿವೇ ಆಗ್ಬೇಕು प्याಸಗೆ ಕಟ್ಟ ಜಳ ಹಾಕತವೆ ಬಟ್ಟ ಆಗಬರ್ದ ಅವನು ಬರೇ ಬೆಂರು ಇಲ್ಸುದ ರೋಗ ಆಗಿ ಹಾಕತ ಕೆಲಸ ಆಗೋದಿಲ್ಲ ಹೆಟ್ಟ ನೋಡ್ರಿ ಗತ್ತ ತಂಡಿಯಿಂದಾಗ ಆಗಬೇಕು ಹುಟ್ಟು ಮಕ್ಕಳು ಚಂದ ಹುಡ್ತಾವ ಅಲ್ಲ ನಿಮಗೆ ಏನರ ಐತಿಲ್ಲ ಬರೀ ಹಿಂಗೆ ಮಾಡಿ ಮಾಡಿ ಲವ್ ಮಾಡ್ತೀನಿ ಲವ್ ಮಾಡ್ತೇನೆ ಅಂತೇಳಿ ಬರೇ ಕಾಲ್ ಕಾಲ್ಮರಿಲಿ ಹೊಡಿಸ್ಕೊಳೋದ ಮಾಡ್ತೀವಿ ಊರು ತುಂಬಾ ತುಂಬ ಮೊನ್ನೆ ಅವ್ರ ಕಾಲ್ಮರಿ ಹೊಡೆದ್ರೆ ನಾನು ತಪ್ಪ ಎನ್ನ ನಿಜ ಹೇಳ್ರಿ ನೀವು ಪ್ರೀತಿ ಪ್ರೇಮ ಅಂತ ಮಾಡಿರ್ತೀರಲ್ಲ ನಾನು ಮಾಡಿ ಅದ್ರಾಗೇನು ತಪ್ಪ ಅಲ್ಲ ಅವ್ರ ಅವ್ ಹೊಡೆದಳು ಅಕ್ಕಿಗೇನಾರ ಅನ್ಯ ಅವ್ರ ಅಪ್ಪ ಕಾಲ್ಮರಿಲಿ ಹೊಡೆದ ಅವ್ಗೆ ಏನಾರ ಅನ್ಯ ಅಕ್ಕಿ ಹೊಡೆದಳು ಅಕ್ಕಿಗೇನಾರ ಅನ್ಯ ಗಂಡ ಬಂದ್ ಯಾಕೆ ನಾನು ಹೊಡಿಬೇಕಾಗಿತ್ತ ಮಗ ಏ ನಿನ್ನ ಮುಡದಾರ ಆ ಮದುವೆ ಅದಕ್ಕಿನ್ ಹೋಗಿ ಲವ್ ಮಾಡಿದ್ದೆ ಅದಕ್ಕೇನು ಯವ್ವಾ ಅಕ್ಕಿ ಉತಾರ ಅವನ್ ಹೆಸರ್ಲೆನಾ ಇರ್ಲಿ ಪಾಲ್ ಮಡ್ಕೊಳಕ್ ಹೋಗಿದ್ನ ಅದ್ರಾಗ ಏನ್ ತಪ್ಪಿ ನಾ ಏನು ಉತಾರನ ನನ್ನ ಹೆಸರ್ಲೆ ಮಾಡ್ಕೊಡಪ್ಪ ಅಣ್ಣ ಲವ್ ಆದವ್ರವ್ ಯಾರು ಹೇಳ್ತಾರ ಹುಟ್ಟಗ್ಯಾರನ ಲವ್ ಮಾಡಬಾರ್ದು ಮಾಡಬೇಕು ಅದಕ ನಿಮ್ಮಂತ ಆಂಟಿ ಲವರ್ಸ್ ಗಳಾಗಿ ಆಂಟಿ ಲವರ್ಸ್ ಗಳಾಗಿಬಿಟ್ರು ಯಾಕಂದ್ರೆ ಅವ್ರಿಗೆ ಅನುಭವ ಹೆಚ್ಚಿರುತ್ತಾ ಏನು ಇವು ಮಳ್ಳ ಬುದ್ಧಿ ಇರುತ್ತಾ ಇವು इलाಸ್ಟೀಕ್ ತಲೆ ಬೊಳಸೆ ಹೊಕ್ಕಾ ಇವು ಇಲ್ಲಿನ ಅವ ಬೇಚಾವು ಗಂಡ ತಗ್ದೆ ಕೊಕ್ಕಣಾ ಇವು ತೊಡಿಗೆಲಿ ಕರೆಂಟ್ ಸರಿ ಹಾಕಿಸ್ತಾವ ಕಡಿಕೆ ಸ್ಟಾರ್ ರಿಮಲ್ಕ ರೊಕ್ಕರ ಕೊಟ್ಟ ನಮ್ಮ ಚೈನೀರ್ ನೆಡಸ್ತಾವ ಇವು ತಿನ್ರ ತಿಂದ್ರೆ ದುಡ್ಕೊಂಡು ಮಂದಿ ಬಾಳೆ ಕಳಗಲ ಹಸ್ತೀರಿ ಹೀಗೆನ್ ಬೇಡಕೊಂಡ ತಿನ್ನಕತ್ತಿ ಬನ್ನನಾ ದೊಡಕೊಂಡ ತಿನ್ನಕತ್ತಿವು ನಾವೇನ್ ಮಾಡิว ನಾವೇನ್ ಪ್ರೀತಿ ಮಾಡ್ತಂತ ಅವ್ರ ಮನೆಗೆ ಹೊಕ್ಕಿರ್ತಿವಾ ಅವರು ಹೇಗಿರ್ತಾರ ಅವರು ಬೀಜ ಚಲವಿರಂಗಲ್ಲ ಮಾಡಿಕೊಳ್ಳಕ್ಕೆ ಬರಪೋಲ ಅಂತಾರೆ ನಾವು ಮಾಡ್ಕೋತೀವಿ ಓಯ್ ಹೆಣ್ಣು ಮಕ್ಕಳ ಬಗ್ಗೆ ಅಪವಾಸಿ ಮಾಡಿ ಮಾತಾಡಬೇಡ ನೀನು ಹೆಣ್ಣು ಮಾಡ್ತಿ ಹೇ ಹೆಣ್ಣು ಜಗದ ಕಂಡು ಹೆಣ್ಣು ವಲಿದರೆ ನಾರಿ ಮುನಿದರೆ ಹಾಕಿ ಮಾರಿ ತಡಿ ನಿನ್ನ ಏನು ಮಾಡ್ತಿ ಏ ಬೇಡ ಅದು ಬೇಡ ನೀನು ಹಣ್ಣ ಯಾಕಲಿ ಮತ್ಲ ಬಿಪಿಗಳು ಕಾಲಿಯಾಗ್ಯಾವ ತುಟ್ಟಿದವು ಕಂಡಪುಟಿ ನಾವು ನನ್ನ ಲೋನ್ ನೋಡ ಏ ಮೂರು ಪುಟ್ಟಿನ ಉಚ್ಚುಣ್ಕಿ ಮತ್ತು ನಿನ್ನ ನೋಡಿನ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣೆ ತಿಳಿದು ಮಾತಾಡ ಮೊದಲ ಮತ್ತೇನ ಗಂಡ ಅಣ್ಣನು ಏನು ನಮ್ಮ ಮಾತು ಮುಗನ್ಯನ ಇದ್ದ ತೆಗ್ದಾನ ಅಣ್ಣನ ಎಲ್ಲಾರ್ನೂ ತಗ್ಯಾಕೆ ಹೆಣ್ಣ ಮತ್ತು ಹೆಣ್ಮಕ್ಳ ಬಗ್ಗೆ ಇಟ್ಟು ಅಸಹ್ಯ ಮಾಡಕತ್ತೀ ನಿಮ್ಮನ್ನ ಹತ್ತು ಹತ್ತು ನಿಮಿಷದಾಗ ಹುಚ್ಚು ಆಸ್ಪತ್ರೆ ಕಳಿಸ್ತೇವೆ ನಿಮ್ಮನ್ನ ಏ ನಿಮಿಷನಾ ಎತ್ತಲೆ ನೋಡ್ರಪ್ಪ ಈಕೆ ಮನಸ್ಸು ಮಾಡಿದ್ರೆ ನಮ್ಮನ್ನ ಹುಚ್ಚು ಆಸ್ಪತ್ರೆ ಸೇರಿ ಸಣ್ಣ ಈಕೆ ಇನ್ನೂ ಗೊತ್ತಿಲ್ಲ ನಾವು ಗಂಡ್ ಮಕ್ಳು ಮನ್ಸು ಮಾಡಿದ್ರೆ ಇಕ್ಕಿನ ಹೆರಿಗೆ ಆಸ್ಪತ್ರೆಗೆ ಸೇರಿ ಸಮಾಧಾನ ಸಮಾಧಾನ ನಿಮಗೆ ಮಾಡಕ್ಕೆ ಬರೋದು ಅದ ಅಂತ ಅದಕ್ಕೆ ನಾವು ಬಚ್ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಕ್ಕೀವಿ ನಿನಗತ್ಯ ಆಧಾರ್ ಕಾರ್ಡ್ ತೋರಿಸಿ ಹಲ್ಲು ಸುಮ್ಮನೆ ಸಿದ್ದರಾಮಯ್ಯ ಒಂದಿಟ್ಟು ಅನುಕೂಲ ಮಾಡಿ ಕೊಟ್ಟಾನಂತ ನಿಮಗೆ ಹೊಟ್ಟೆ ಉರಿ ಆಗಾಕತ್ತೆ ನಮಗೇನು ಹಟ್ಟಿ ಉರಿ ಇಲ್ಲ ನೀವೇನು ಬಸ್ನಾಗ ಅಡ್ಡಾಡ್ತೀರ ಅಷ್ಟು ಸ್ಟಾರ್ ಇಮ್ಮಲ್ಲಿ ತಿಂದು ಗಾಡಿ ಹೋಗಲು ಹಾಕಿ ನೋವು ಅದು ಗಂಡಸರ್ ಅಂದ್ರೆ ಗೊತ್ತಾಯ್ತಣ್ಣ ದಟ್ ಈಸ್ ಪವರ್ ಆಫ್ ಗಂಡಸರ್ ರವಿ ನಿನಗಲ್ಲ ಪವರ್ ಆಫ್ ಲೇಡೀಸ್ ಬಗ್ಗೆ ಹೇಳ್ತೇನೆ ನೋಡು ಏನ ಹಾ ಹೇಳು ಇಷ್ಟು ಮಾತಾಡಕತ್ತೀಯಲ್ಲ ನಾವು ಒಂಬತ್ತು ತಿಂಗಳ ಮಗುನ ಹೆರ್ತೇವೆ ಇಟ್ಕೊಂಡು ನಿಮಗೆ ಹಂಗೆ ಆಕೈತೇನು ನಾವು ಗುದ್ದಾಡಿ ಪ್ರೆಜ್ನೆಂಟ್ ಮಾಡ್ತೀವಿ ನಿಮಗೆ ಆಕತ್ತಾನ ನೀ ಪ್ರೆಜ್ನೆಂಟ್ ಮಾಡ್ ನನ್ನ ನಾ ಖುಷಿನ ಹೆರತ್ನಿ ಎಲ್ಲಿ ಏನು ಜೆ ಸಿ ಬಿ ತಂದ ಜಗ್ಗಸ್ತೀನ ಏನಾರೂ ಮಾಡ್ಲಿ ಕಡಿಕೆ ಆಡಿ ಇಟೇಷರ್ ಹಚ್ಚಿತ್ತು ಖುಷಿನ ತಗೋತೀವಿ ಕಡಿ ಕೀಮ್ಯಾಗಾರ ಹಾಲು ಹಿಂಡ ಕುಡಿಸ್ತನ ಅದಕ್ಕೆ ಅದು ಬೇಡ ಈಗ ನಿನಗೆ ನನ್ನ ಪ್ರಜ್ಞೆ ಮಾಡಕ ಹಾಕ್ತಣ್ಣ ಯಾರು ಯಾವುದನ್ನು ಮಾಡ್ತಾರೋ ಅದು ಮಾಡಿದ್ರನ್ನ ಪಾಪ ಪುಣ್ಯatma ನಿನ್ನ ಬಾಯಿಗೆ ಹತ್ತಿದ್ನಲ್ಲ ನಾನು ತಗೊಂಡೆ ನಾನು ಹೊರಡಕೋಬೇಕು ಬೆಳಗಿ ತಾಲಕದಾಗ ಯಾರು ಹತ್ತಿಲ್ಲ ನೀ ಹತ್ತಿದ್ನಲ್ಲ ಇರಲ್ಲಕ ಮತ್ತೇನ ಮದಿವಿ ವಿಚಾರ ಏನು ಮಾಡಿದಿ ಯಾ ಮದಿವಿ ವಿಚಾರ ನಿಮ್ಮ ಅಪ್ಪ ನೋಡ ದೊಡ್ಡ ಪಾಪಗಡಿಗೆ ಸಾಯ್ತಾನ ಯಾಕ ಅವನು 40 ಎಮ್ಮಿ ಮಾಡಿದನ ನಾಲ್ಕು ಕೋಣ ಮಾಡ್ಯಾನ ಅವನು ನಾವು ಎಮ್ ಎರ್ ಎಟ್ಟು ಅದೆಡ್ತಾವ ಅದರ ತ್ರಾಸ ಐತ ಸುಮ್ಮ ನಾ ಅದನ್ನ ನಡ್ದತ್ತವ ಹಂಗಲ್ಲ ಮಾರೆ ಅವ್ನ ಮತ್ ಬೇರೆ ಬೇರೆ ಕ್ವಾನ ಅವ್ ಕಿವ್ ಕಳಿಸಿ ಎಲ್ಲ ಸುದ್ದ ಮಾಡಿರ್ತಾನ ಮೆಂಟೆನೆನ್ಸ್ ಮೆಂಟೆನೆನ್ಸ್ ಚಲೋ ಐತ್ ನಮ್ದು ಎಲ್ಲಿ ಎಲ್ಲಿ ನಲ್ವತ್ ಎಮ್ ನೀವು ಒಬ್ಬನ ಮೆಂಟೆನೆನ್ಸ್ ಮಾಡಿ ಮಾಡಿ ಹಿಂಗಾಗಿ ಅನ್ನ ನಾ ಮಾಡೀನಿ ಮಗಳ ಇದ್ದ ಸಣ್ಣ ಕರನ್ನ ಮೆಂಟೆನೆನ್ಸ್ ಮಾಡೋಣ ಇನ್ ನಲ್ವತ್ತು ಎಮ್ಮಿ ಮಾಡಿ ನಾಯಿ ನಾಲ್ಕು ಸಲ ಏನು ಹಚ್ಕೊಂತ ಅವಾಗ ಕಣ್ಣಾಗ ಬಿಡಲಿ ಚಲೋ ಎಬ್ಬಿಸಿ ಸೋಗ ನಿಮ್ಮ ಅಪ್ಪ ಎಲ್ಲೋ ಜನವ ಕುಸ್ತಿ ಎಲ್ಲಿಗ ನಿಮ್ಮ ಅಪ್ಪ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಕುಸ್ತಿ ಹೋಗ್ಯಾಕ್ ಹೋಗ್ಯಾನ ಪಗಾರನ್ನ ಬಡಿ ನೀ ಸಟ್ ಬಡ್ಕೊಳಕ ಎಚ್ಚ ಕಡಿಮೆ ಎಲ್ಲರ ಬಡ್ಕೊಂಡ್ ಹೆಣ ಎತ್ತಿ ಅವೇನು ಕುಸ್ತಿ ಹೋಗುತ್ತಲ್ಲ ಕುಸ್ತಿ ನಮ್ಮ ಅಪ್ಪ ಕುಸ್ತಿ ಪೈಲ್ವಾನ ಅದಾನ ನಿಮ್ಮ ಅಪ್ಪ ಎಟ್ರ ಮಟ್ಟಿ ಕುಸ್ತಿ ಪೈಲ್ವಾನ ಅದನ್ನ ನಮಗ್ ಗೊತ್ತೈತಿ ನನಗ ಯಾಕ ಅವೇನ ಮಗ ಯಾರನ್ನೂ ಹೋಗದಿಲ್ರಿ ಏನಾರ ಕುಸ್ತಿ ಬಂದ್ ಶಿಸ್ತ ಕಾಡ್ಲಿ ನೆನಿ ಇಡ್ತಿತ್ತಾನ ಇದನ್ನೊಂದ್ ಸಡ್ಲು ಮಾಡಿಬಿಡ್ತಾನ ನೋಡ್ರಿ పర్ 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 నేన సోల్పూర్ గడి ఎత్త అదర్ నాతీత అదర్ మేలు సుమ్ ఇమ్ ఊరీ హి ఒడ్స్టైన్ ನೋಡು ಒಂದು ಈ ವಯಸ್ಸಿದಾಗ ಅವ ಅಷ್ಟ್ ಅಂದ್ರ ನಮ್ಮ ಅಪ್ಪನ ಪವರ್ ಅಟ್ಟ ಐತಿ ಅಂತ ಹೇಳಿ ನೀ ಹೊಟ್ಟಿ ಉರಿ ಪಟ್ಕೋಬೇಡ ಹಾಕ್ಕೊ ಅವ್ರ ನಾಸಕ್ನ್ಯಾಗೆ ಅದ್ ಕುದ್ರಪನ್ ಗುಳ್ಗಿ ತೂ ನಿಂದಿರ್ತಾನ ಮಗ ಅವ ಅಂತ ಯಾಕ ಏನು ತಪ್ಪೈತಿ ಅಲ್ಲಾ ತೊಂಬತ್ ವಯಸ್ಸದವ್ರು ಇನ್ನೂ ಮದ್ವಿ ಆಗಾಕ ಹರ್ಗಾಡಕತ್ತಾರ ಅಂತದ್ರಾಗ ಬರೇ ಅರವತ್ತು ವಯಸ್ಸಿನವು ನಮ್ಮ ಅಪ್ಪ ಮದ್ವೆಯಾಗ ಹೋದ್ರಾಗ ಏನು ತಪ್ಪೈತ್ರಿ ಅದಾವ ಹುಣಸೆ ಅಂದಪ್ಪ ಆದ್ರ ಹುಳಿ ಮುಪ್ಪ ಆಗಂಗಿಲ್ಲ ಹಂಗೆ ನಮ್ಮ ಹಂಗವ್ವ ನಿಮ್ಮಪ್ಪ ನಾವೇನ್ ನಾವೇನು ಮಾಡಿದಪ್ಪ ಯಾಕ ಅರ್ವತ್ತು ವರ್ಷದ ಮುದ್ಕಂಡು ಲವ್ ಮಾಡೋರು ಅದರ ವರ್ಷ ಹುಡ್ಕಣ್ಣ ಮಾಡ್ಕೊಂಬಂದ್ರಿ ಯಾಕಂತ ತಿಳ್ಕೊ ರೀ ಅವರೆಲ್ಲ ಲೈಫ್ನ್ಯಾಗ ಸೆಟ್ಲ್ ಆಗಿರ್ತಾರೆ ರೊಕ್ಕ ಮಾಡಿರ್ತಾರೆ ರೊಕ್ಕ ನಿಮ್ಮ ಅಂತ ಏನು ನಾನು ಮಾಡ್ತೀನಲ್ಲ ಇಂದಲ್ಲ ನಾಳೆ ರೊಕ್ಕ ಆಮೇಲೆ ತುಗೋತನ ನಿನ್ನ ನನ್ನ ಪಕ್ಕ ನೋಡಕತ್ತೇವಿ ಪ್ರೇತಮೇ ಏನು ಚಿಂತೆ ಮಾಡಕ್ಕೋಗ್ಬೇಡ ನಿನಗಾಗಿ ನಾ ತಾಜ್ ಮಹಲ್ ಕಟ್ಟಲೆ ಇಲ್ಲ ಗೋಳು ಹುಮಟ ಕಟ್ಟಲೆ ಏಯ್

ಅದಕ್ಕವಿ ನಾವು ಕುಡಕ ಸಂಘದ ಅಧ್ಯಕ್ಷರಿಗೆ ಅಧ್ಯಕ್ಷರ ಎದ್ ರೇಷನ್ ಕೊಡಿ ಅಕ್ಕಿ ಏನು ಕೊಡ್ತಾರಲ್ಲ ಅದ್ರ ಜೋಡಿ ಐದೈದ ಲೀಟರ್ ಕೊಡ್ಬೇಕು ಅವ್ರಿಂದ ಎರಡು ಕೊಟ್ರಿ ನೀವೇನೇ ತಿಂಗ್ಳು ಮಠ ಇಟ್ಟಿರ ಅದನ್ನ ತಾಸನ ಕುಡಿದ್ ಖಾಲಿ ಮಾಡಿ ಹೋಗದ್ ಬಿಡ್ತಿರ ಮೂಸ್ ನೋಡಿ ಇಡಕ್ ತಂದಿರ್ತೇವ ಒಂದ್ ಇಟಿಟ ತಗೊಂಡ್ ಒಂದ್ ತಿಂಳು ಮಠ ಮಾಡ್ಬೇಕ ನಾವ್ ಹೆಣ್ಮಕ್ಳು ಹ್ಯಾಂಗ ಮಾಡ್ತೇವ್ ನೋಡು ಕು ಮರ್ಯಾದಿನ ಅಲ್ಲವಿ

ಸುಮ್ಮನ ಯಾಕಿ ಚಿನ್ನ ನನಗ ಕೊಡ್ತಾರಂತ ನಿನ್ನ ನಿಮ್ಮ ಅಪ್ಪ ಅವಾಗ ಮಾತು ಕೊಟ್ಟದಾಗೇತಿ ಯಾವಾಗಿದ್ರು ನೀನ ನನ್ನಕಿ ನಾನ ನಿನ್ನವ ಒಡೇ ರಾವಣಿ ಅಂಗ ಸಾಕು ನಾ ನಿನ್ನ ಒಮ್ಮೆ ನಂಬಿ ನಿನ್ನ ಒಮ್ಮೆ ನಂಬಿ ಭಾರಾಣಿ ನನ್ನ ಯಾರ ಬಂದಾರು ಎದುರು ಯಾರ ನಿಂತಾರು ನಂತೂರ ಉಡುಗೇ ನಿನ್ನ ಬಾಳು ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿ ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ ಅವಿ ರೊಕ್ಕ ರೂಪಾಯಿ ಕಾಸೆ ಬಿದ್ದು ನೌಕರಿದವ್ನ ಮದುವೆ ಆಗಾಕ ಹೋಗಬೇಡ ನೌಕರಿದವ್ರ ಕೆಟ್ಟ ಸುಮಾರು ಇರ್ತಾರವ್ರು ಏನ್ ಮಾಡ್ತಾರ ಪಿಜಾ ಬರ್ಗರ್ ಪಾನಿಪುರಿ ಇಂಥದ್ದು ತಿನಿಸ್ ಲಾಸ್ಟಿಗ್ ಸಿ ಹಿಂಗ ಅಡ್ಡಾಡೋಂಗ್ ಮಾಡ್ತಾರವ್ರು ರೈತನ ಮಕ್ಕಳ ಮದುವೆ ಆಗ್ರಿ ಮೈ ಮುರು ಸಂಚನ ಕಸ ಕೆತ್ತಿದ್ರಿ ಅಂದ್ರೆ ಎಲ್ಲವೂ ಗಟ್ಟಿ ಅಕ್ಕವು ನೂರು ವರ್ಷ ಬದಿಕ್ ಬಾಳ್ತೀರಿ ನಾವು ದೊಡ್ದಿರ್ತಕ್ಕಂಥ ಕೆಂಪನ ಜ್ವಾಳದಾಗ ಕೆಂಪನ ರೊಟ್ಟಿ ಮಾಡ್ಕೊಂಡು ತಿಂದ್ರೆ ತಿಂದ್ರಂದ್ರೆ ಮೈ ಕೈ ಗುಂಡ್ ಕಕ್ಕಾವು ತುಟಿ ಏನದವಲ್ಲ ಕೆಂಪಗೆ ಅಕ್ಕಾವು ಅದ ಇದ ಬಿಡಿ ಪಿಝಾ ಬರ್ಗರ್ ಇಮೇ ಮಾಡ್ಕೊತ ಆಡ್ಯಾಡ್ದಾಗ ಹೆಂಗೆ ಮತ್ತೆ ನಾವು ಪಿಜ್ಜಾ ಬರ್ಗರ್ ತಿನ್ನೋದು ಯಾವಾಗ ಯಾವಾಗ ಪಿಜ್ಜಾ ಬರ್ಗರ್ ಪಿಜ್ಜಾ ಬರ್ಗರ್ ತಿನ್ಬೇಡ ನೀನು ಜಂಗಲ್ ಜಿಲೇಬಿ ತಿಂದು ಪಿಜ್ಜಾ ಬರ್ಗರ್ ಮಾರ್ಯಾಕ ಅವಿ ಬಾಳ್ ಚಂದ ಡ್ಯಾನ್ಸ್ ಮಾಡ್ತಿತ್ತಲ್ರಿ ನೀನು ಚಂದ ಏನು ಮಾಡಂಗಿಲ್ಲ ಒಂದು ಮಟ್ಟಿಗೆ ಮಾಡ್ತೆ ಅಟ್ಟರಾಗ ಮಾಡಿ ಸಾಕಿ ತುಂಬ

बदला बदला नी बदला जवान मदद मंदर बाबा में बनगा जवान मंदर बाबा में बनगा हरिकार मुर्गी बंगाल हरिकार मुर्गी का बदला नी बदला चवारी अनदा मंदर में अन लगा

ನಾಲ್ವತ್ತು ತೆಮ್ಮಿ ಒಂದು ಬಿಟ್ಬಿಡ ನಾಕೊಂದು ಬಿಟ್ಬಂದನು ಮತ್ತೆ ಅತ್ತಾಗ್ರ ಯಾರು ಹೊಲದಾಗ್ರ ಹಾಯಿಸಿ ಮೀನು ಹೋಗಿ ನೋಡಿ ನೋಡಿಕೆ ಈಕೆ ನಾನು ಹೊಲದ ಮದುವೆ ಹಾಕ್ತಾಳು ಇಲ್ಲ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಆಗಿ ನಾನು ವೈಕೋತಾ ಕುಂದಿರ್ತಾಳು ದೇವ್ರಿಗೆ ಗೊತ್ತಷ್ಟಿಲ್ಲ ಹೇಳಿಲ್ ದೊಡ್ಡವ್ರು ಲಾಕಪ್ನೇ ಆಗಿದ್ರು ಕೈದು ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರು ನಂಬರ್ ಇದು ಏನು ನೋಡುನು ನೋಡುನು ನಮ್ಮ ಹಲಗಲಿಯ ಊರ ನಾವು ನೀ ಚಂದನ ಬೆಳ್ಳಕ್ಕಿ ನಾಮ ಮುಂದಾದರ